ಮಹಾಂತ ದುರ್ದಂಡೇಶ್ವರ ಮಠ ಮುರಗೋಡ ಇವರ ಆಶ್ರಯದಲ್ಲಿ ಶ್ರೀ ಮಹಾಂತ ಶಿವಯೋಗಿಗಳ 53ನೇ ಪುಣ್ಯ ಸ್ಮರಣೆ ಜಾತ್ರಾ ಉತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು.
ಮುರಗೋಡದ ಮಹಾಂತ ದುರ್ದಂಡೇಶ್ವರ ಮಠದಲ್ಲಿ ಶ್ರೀ ಮಹಾಂತ ಶಿವಯೋಗಿಗಳ 53ನೇ ಪುಣ್ಯಸ್ಮರಣೆ ಜಾತ್ರಾ ಉತ್ಸವ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ದೂರಿ ಮತ್ತು ಅರ್ಥಪೂರ್ಣವಾಗಿ ನಡೆಯಿತು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಸಮೀಪವಿರುವ Chandravana Ashrama ದ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಈ ಪೂಜಾ ಕೈಂಕರ್ಯ ಮತ್ತು ಜಾತ್ರಾ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಉತ್ಸವಕ್ಕೆ ಆಗಮಿಸಿದ ಪೂಜ್ಯರಿಗೆ ಭಕ್ತರು ಆತ್ಮೀಯ ಸ್ವಾಗತ ಕೋರಿದರು ಮತ್ತು ಪಾದಪೂಜಾ ಕಾರ್ಯಕ್ರಮ ಏರ್ಪಡಿಸಿದರು. ಜಾತ್ರಾ ಉತ್ಸವದ ಅಂಗವಾಗಿ ಕ್ಷೇತ್ರದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ಮುರಗೋಡ ಸೇರಿದಂತೆ ಅಕ್ಕಪಕ್ಕದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಉತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ದುರ್ದಂಡೇಶ್ವರ ಸ್ವಾಮಿಗಳಿಗೆ ತ್ರಿನೇತ್ರ ಸ್ವಾಮೀಜಿಗಳು ವಿಶೇಷ ಪೂಜೆ ಸಲ್ಲಿಸಿ ಸರ್ವ ಸಂಕಷ್ಟಗಳು ದೂರಾಗುವಂತೆ ಪ್ರಾರ್ಥಿಸಿದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಇಡೀ ದೇವಾಲಯಕ್ಕೆ ದೀಪಾಲಂಕಾರ ಮಾಡಲಾಗಿತ್ತು. ನಂತರ ನಡೆದ ವೇದಿಕೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು, ಮಹಾಂತ ದುರ್ದಂಡೇಶ್ವರ ಮಠವು ಭಕ್ತರಿಂದಲೇ ಶ್ರೀಮಂತವಾಗಿರುವ ಮಠವಾಗಿದೆ. ಹಾಗಾಗಿ ಈ ಮಠಕ್ಕೆ ಭವ್ಯ ಇತಿಹಾಸ ಮತ್ತು ಪರಂಪರೆ ಇದೆ ಅಂತ ಹೇಳಿದರು.
ಜನ ಅಂತಂದ್ರೆ ಶ್ರದ್ಧೆಯ ಜನ, ಭಕ್ತಿಯ ಜನ. ಎಲ್ಲ ಮಠಗಳು ಆಸ್ತಿಯಿಂದ, ಕಾಲೇಜಿಂದ, ಸ್ಕೂಲಿಂದ ಶ್ರೀಮಂತಿಕೆ ಇರಬಹುದು. ಆದರೆ ಮಹಂತ ಜನ, ಮಹಂತ ದುರ್ದುಂಡೇಶ್ವರ ಮಠ ಯಾವುದರಿಂದ ಶ್ರೀಮಂತಿಕೆ ಅಂತ ಅಂದ್ರೆ, ಯಾವುದಾದ್ರೂ ಭಕ್ತರಿಂದ ಶ್ರೀಮಂತಿಕೆ ಇರುವಂತ ಮಠ ಯಾವ್ದಾದ್ರು ಇದ್ರೆ ಅದು ಮಹಂತ ದುರ್ದುಂಡೇಶ್ವರ ಮಠ. ಅಂತ ಮಠದ ಪೂಜ್ಯರು ಆದಂತ ನನ್ನ
ಇದೇ ಸಂದರ್ಭದಲ್ಲಿ ಮಠದ ವತಿಯಿಂದ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳಿಗೆ ಆತ್ಮೀಯವಾಗಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಮಠಾಧಿಪತಿಗಳಾದ ಶ್ರೀ ಮಹಾಂತ ದುರ್ದಂಡೇಶ್ವರ ಸೇರಿದಂತೆ ವಿವಿಧ ಮಠಗಳ ಮಠಾಧೀಶರು ಪಾಲ್ಗೊಂಡಿದ್ದರು.